ಲಾಸ್ಟಲ್ಲಿ ಇದು ಹಾಕೊಂಡ್ರೆ ಮಜಾನೇ ಬೇರೆ.
ಸಕ್ಕತ್ತಾಗೈತೆ, ಜಡ್ದಾಕ್ಬಿಡ್ಬೇಕು.
ಚಾಕ್ನ ಯಾವುದು ಇದ್ರ ಮುಂದೆ ಮಸಾಲ ಹೆಂಗಿದೆ ಅಂದರೆ ನೀವು ನೋಡಿ.
ಅಂತಮ್ಮ ಏನ ಇವತ್ತು ನಮ್ಮ ಅಣ್ಣ ಇಂತ ತಂದ್ಬಿಟ್ಟದೆ. mutton ಆಟು ಕಿಡ್ನಿ ಗುಡ್ಕಾಯಿ ಮಾಡ್ಕೊಂಡ್ ತಿಂತಾ ಇದ್ರೆ ಸೂಪರ್.
ಅಂತಮ್ಮ ಇವತ್ತು ಸ್ಪೆಷಲ್ ಏನು?
Mutton heart masala.
ನಮ್ಮ ಹಳ್ಳಿನೇ ಅಂದ, ಬಾಗೂರು ನಮ್ಮ ಹಳ್ಳಿಗೆ.
ನಮ್ಮ ಹಳ್ಳಿಯವ್ರಿಗೆ ಇನ್ನೂ ಚಂದ.
ಗರ್ಭಿಣಿ ಅದಲ್ಲ ಈ ಪಟ್ಟಿ, ಇದಕ್ಕೆ ಹೃದಯಾಘಾತ ಆಗಲ್ವೇ?
ಸಸಿ ಒಲೆ ಉರಿತದೆ, ಮಡ್ಕ ಬಾಂಡ್ಲೆ.
ಮೆಣಸು, ಜೀರಿಗೆ, ಎಣ್ಣೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ ಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಟ್ ಮಾಡ್ಕೊಂಡಿರೋ ಹಾರ್ಟು ಕಿಡ್ನಿ, ಕಲ್ಲುಪ್ಪು, ಅರಿಶಿಣ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ನೀರು. ಕಪ್ಪ ಹುರ್ದಿ ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಜೀರಿಗೆ ಮೆಣಸು. ಲಾಸ್ಟಲ್ಲಿ ಇದು ಹಾಕೊಂಡ್ರೆ ಮಜಾನೇ ಬೇರೆ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಕೊನೆಯದಾಗಿ.
mutton ಆಟು ಸಕ್ಕತ್ತಾಗೈತೆ, ಜಡ್ದಾಕ್ಬಿಡ್ಬೇಕು.
ಖಾರ ಖಾರವಾಗಿ ಹೆಂಗಿದೆ ಅಂದರೆ ಆ ಪೆಪ್ಪರ್ ಪೌಡ್ರ್ ಹಾಕಿದ್ದಾರೆ, ಮೆಣಸಿನ್ಕಾಯಿ ಹಾಕಿದ್ದಾರೆ, ಎಲ್ಲ ಮಸಾಲ ಹೆಂಗೆ ಹಿಡ್ದಿದೆ ಅಂದರೆ ನೋಡ್ಬೋದು ನೀವು. ತಿಂತಾಯಿದ್ರೆ ಸಖತ್ತಾಗಿದೆ. ಚಪಾತಿ ಜೊತೆಗೆ ನಂಚಿಕೆ ಸಾಕಾಯ್ತಾನೆ ಇಲ್ಲ ನನಗೆ. ಬರೀ 2 ಹಾಕವ್ರೆ, ನಾನು ಕೇಳಿದೆ 10-15, ಇಲ್ಲಿ ನೋಡಿದ್ರೆ ಬರೀ 2 ಹಾಕವ್ರೆ. ಇನ್ನೂ ಕುಡಿ ಅಂದರೆ ತರಕ್ಕೆ ಹೋಗವ್ರೆ ನನಗೋಸ್ಕರ. ಅದರಲ್ಲಂತೂ ಕುರಿದು ಹೃದಯ, ಕಿಡ್ನಿ ಎಲ್ಲ ಮಸಾಲ ಸಖತ್ತಾಗಿಡ್ದಿದೆ. ನಾನು ಯಾವತ್ತೂ ತಿಂದೇ ಇರಲ್ಲ. ಚಾಟ್ನ ಯಾವುದು ಇದ್ರ ಮುಂದೆ ಮಸಾಲ ಹೆಂಗಿದೆ ಅಂದರೆ ನೀವು ನೋಡಿ.
ಸೂಪರ್.
ಉದಯ, ಇಲ್ಲಿ ತಿನ್ಬಿಟ್ಟು ನಮ್ಮ ಮಮ್ಮಿಗೆ ಹೇಳ್ಬಿಟ್ಟು ಮನೇಲಿ ಮಾಡ್ಕೊ ತಿನ್ನಷ್ಟು ಚೆನ್ನಾಗದೆ. ಆಹಾ, mutton heart super.
ಕುಯ್ದು ಮಾಡಿ
ಕುರಿ ಆಟು ಸೂಪರ್ ಆಗೈತೆ.
ತಿಂತಾಯಿದ್ರೆ ತಿಂತಾನೆ ಇರೋಣ ತಿಂತಾನೆ ಇರೋಣ ಅನ್ನಿಸ್ತದೆ. ನಾಟಿ ಮರಿದು ಹಾರ್ಟು ಮತ್ತು ಕಿಡ್ನಿ ಫುಲ್ಲು ಸೂಪರ್ ಕಾಂಬಿನೇಷನು. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತೆ, ಸೂಪರ್ ಟೇಸ್ಟ್ ಬರ್ತದೆ. ಇದೇ ಥರ ನಿಮಗೆ ವೆರೈಟಿ ವೆರೈಟಿ ಡಿಫ್ರೆಂಟು ಬೇರೆ ಬೇರೆ ಥರದ್ದೆಲ್ಲ ಮಾಡಿ ತೋರಿಸ್ತಾ ಇರ್ತೀವಿ. ನೀವು ನೋಡ್ತಾ ಇರಿ, ಅದೇ ನಮಗೆ ಖುಷಿ. ಇದೇ ಥರ ಸಪೋರ್ಟ್ ಮಾಡಿ ನೋಡ್ತಾ ಇರಿ. ಈಗೆಲ್ಲ ಚೆನ್ನಾಗಿ ನೋಡ್ತಾ ಇದ್ದೀರಾ, ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ಮಾಡಿ, ಅದೇ ನಮಗೆ ನೀವು ಕೊಡ್ತಾ ಇರೋ ಪ್ರೀತಿ. ಮಾಡ್ಕೊಳ್ಳಿ ಒಂದ್ಸತ, ಟೇಸ್ಟ್ ಸಖತ್ತಾಗೈತೆ, ಸೂಪರ್. ಅದ್ಭುತ. ಅಂತಮ್ಮ, ಇವತ್ತು ರೆಸಿಪಿ ಹಂಗಿತ್ತು?
ತಿಂತಾ ಇದ್ರೆ mutton ಹಾರ್ಟು
ಫುಲ್.
ಬಾಯ್.